ಕಸ ರಸ್ತೆ ಗುಂಡಿ ಬಗ್ಗೆ ಬಿಜೆಪಿ ಅಭಿಯಾನ ಶುರು ಮಾಡುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ dcm dk shivakumar ವಾಗ್ದಾಳಿ ನಡೆಸಿದ್ದಾರೆ. ಬಿಜೆಪಿ ನಾಯಕರ ವಿರುದ್ಧ ಅವರ ಕ್ಷೇತ್ರಗಳೆಲ್ಲ ದುಡ್ಡು ಕೊಟ್ಟಿದ್ದವ್ರ ಕ್ಷೇತ್ರಗಳಿಗೆ ಗುಂಡಿ ಮುಚ್ಚಲಿ, ಗುಂಡಿಗಳಿಗೆ ಅವರ ಸರ್ಕಾರವೇ ಪಿತಾಮಹ ಅಂಥೇಳಿ ಗರಂ ಆಗಿದ್ದಾರೆ. ಗುಂಡಿ ಯಾವಾಗಲೂ ಇದ್ದೇ ಇರುತ್ತೆ, ನಡೆಯುತ್ತಲೇ ಇರುತ್ತೆ, ಮುಚ್ಚುತ್ತಾನೆ ಇರ್ತೀವಿ, ನಮ್ಮ ಸರ್ಕಾರ ಎಷ್ಟು ಕೊಡಬೇಕು ಅಷ್ಟು ಕೊಡುತ್ತೆ ಅಂಥೇಳಿ ಬೆಂಗಳೂರಿನಲ್ಲಿ ಡಿಕೆ ಶಿವಕುಮಾರ್ ತಿರುಗೇಟು ಕೊಟ್ಟಿದ್ದಾರೆ.
ಅಶೋಕ್ ಅವ್ರ ಗೌರ್ಮೆಂಟ್ ಎಲ್ಲ 20,000 ಗುಂಡಿ ಇತ್ತು ಅಂದ್ಬಿಟ್ಟು ಕೋರ್ಟ್ಗೆ ಅಫಿಡವಿಟ್ ಫೈಲ್ ಮಾಡಿದ್ದಾರೆ. ಅರ್ಥ ಆಯ್ತಾ? ಅವ್ರಿಗೇನೇನಿಲ್ಲ, ಗುಂಡಿ ಮುಚ್ತಾ ಇದೀವಿ ಅನ್ನೋದು ಅವ್ರಿಗೆ ಗೊತ್ತು. ಅವ್ರ ಕ್ಷೇತ್ರದಲ್ಲಿ ಈಗೆಲ್ಲ ದುಡ್ಡುಗಳು ಕೊಟ್ಟಿದ್ದೀವಲ್ಲ, ಮುಚ್ಲಿ ಅವರು, ಮುಚ್ಲಿ ಅವ್ರ ಕೈಲಿ. ಗುಂಡಿಗೆ ಯಾರಪ್ಪ ಪಿತಾಮಹ ಅಂದ್ರೆ ಅವ್ರ ಸರ್ಕಾರನೇ. ಗುಂಡಿ ಇದ್ದೇ ಇರ್ತದೆ, ಯಾವಾಗಲೂ ಕೂಡ ಇದ್ದೇ ಇರ್ತದೆ, ನಡೀತಾನೆ ಇರ್ತದೆ. ನಾವು ಎಷ್ಟು ಮಾಡಬೇಕು ಮುಚ್ತಾ ಇದೀವಿ, ರಸ್ತೆ ಮಾಡ್ಲಿಕ್ಕೆ ಎಷ್ಟು ಕೊಡಬೇಕು ಕೊಡ್ತಾ ಇದೀವಿ. ಅಶೋಕ್ ಅವ್ರ ಗೌರ್ಮೆಂಟ್ ಎಲ್ಲ 20,000 ಗುಂಡಿ ಇತ್ತು ಅಂದ್ಬಿಟ್ಟು ಕೋರ್ಟ್ಗೆ ಅಫಿಡವಿಟ್ ಫೈಲ್ ಮಾಡಿದ್ದಾರೆ. ಅರ್ಥ ಆಯ್ತಾ? ಅವ್ರಿಗೇನೇನಿಲ್ಲ, ಗುಂಡಿ ಮುಚ್ತಾ ಇದೀವಿ ಅನ್ನೋದು ಅವ್ರಿಗೆ ಗೊತ್ತು.